ಆಂಜನೇಯ ಇಲ್ಲದ ರಾಮಾಯಣವನ್ನಾಗಲಿ, ಆಂಜನೇಯ ಇಲ್ಲದ ರಾಮಸೀತೆಯರ ಬದುಕನ್ನಾಗಲಿ ಕಲ್ಪಿಸಿಕೊಳ್ಳೋದಕ್ಕೆ ಈ ಆಂಜನೇಯನ ಮುಂದೆ ರಾವಣಾದಿಗಳೆಲ್ಲ ಏನೂ ಅಲ್ಲ ಅಂತ ಇದು ರಾಮ ಹೇಳ್ತಾ ಇರೋದು. ಅವನೇ ನಾಶ ಮಾಡ್ಬೋದಾಗಿತ್ತು ಅವನೊಬ್ಬನೇ. ಇವನು ಯಾರು? ಇವನು ಪೂರ್ವಕ. ನನಗಿವತ್ತೇನು ಮಾಡೋದಕ್ಕೆ ಹೇಳಿದ್ದಾರೆ ಅಷ್ಟು ಮಾತ್ರ ಮಾಡೋದು ನಾನು ಅಂತ. ನನಗೆ ಹುಡುಕಿ ಬಾ ಅಂತ ಹೇಳಿದ್ದಾರೆ, ನಾನು ಹುಡುಕಿಕೊಂಡು ಬರ್ತೇನೆ ಹೊರತು ಮುಂದಿಂದನ ನಾನು. ರಾಮಾಯಣದ ಮುಖ್ಯ ವಿಷಯವೇ ಆಂಜನೇಯ ಆಗುತ್ತಾನೆ. ಯಾಕೆ ಅಂದರೆ ಈಗ ravana ಸಂಹಾರ ಆಗಬೇಕಿದೆ. ಈಗ sithe ಕಥೆಯ ಒಳಗೆ ಬಂದಾಗ ಸೀತೆಯನ್ನು ಪಡ್ಕೋಬೇಕು ಅಂತ, ಕಥೆಯ ಹಿಂದೆ ಹೋದರೆ ಅಂದರೆ ರಾಮನ ಅವತಾರ ಆಗಿದ್ದು ಯಾಕಾಗಿತ್ತು ಅಂದರೆ ravana ಸಂಹಾರಕ್ಕಾಗಿ. ಅವನು ಎಷ್ಟೋ ಕಾಲದಿಂದ ಸಜ್ಜನರನ್ನು ಪೀಡಿಸ್ತಾ ಇದ್ದ, ತೊಂದರೆ ಕೊಡ್ತಾ ಇದ್ದ, ಅವನನ್ನು ಸಂಹಾರ ಮಾಡಬೇಕು. ಅವನನ್ನು ಸಂಹಾರಕ್ಕೆ ಅವನನ್ನು ಹುಡುಕಿ ಅವನೆಲ್ಲಿದ್ದಾನೆ ಅಂತ ನೋಡಿ ಅಷ್ಟನ್ನು ಮಾಡಿದ್ಯಾರು ಅಂದರೆ ಆಂಜನೇಯ ಅಂತ. ಹಾಗಾಗಿ ಆಂಜನೇಯ ಇಲ್ಲದ ರಾಮಾಯಣವನ್ನಾಗಲಿ, ಆಂಜನೇಯ ಇಲ್ಲದ ರಾಮಸೀತೆಯರ ಬದುಕನ್ನಾಗಲಿ ಕಲ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅನಿವಾರ್ಯವಾದ ವ್ಯಕ್ತಿ ರಾಮಾಯಣದಲ್ಲಿ ಆಂಜನೇಯ. ಸೀತೆಯನ್ನು ಕಂಡಾಗ ನಾನು ನಿನ್ನನ್ನು ಹೊತ್ಕೊಂಡು ಹೋಗ್ಬಿಡ್ತೀನಿ ಬಾ ಅಂತ ಹೇಳ್ತಾನೆ. ಆದರೆ sithe ಒಪ್ಪೋದಿಲ್ಲ. sithe ಒಪ್ಪೋದಿಲ್ಲ. ಏನು ಅಂದರೆ ರಾಮನೇ ಗೆದ್ದುಕೊಳ್ಳಬೇಕೇ ಹೊರತು ನೀನು ನನ್ನನ್ನು ರಾಮನಿಗೆ ಕರ್ಕೊಂಡೋಗಿ ತಲುಪಿಸೋದಲ್ಲ ಅಂತ ಹೇಳ್ತಾಳೆ ಅವಳು. ಈ ಯಶಸ್ಸು ರಾಮನಿಗೆ ಆಗಬೇಕು, ಕಳೆದುಕೊಂಡ ಪತ್ನಿಯನ್ನು ರಾಮನೇ ಗೆದ್ದುಕೊಳ್ಳಬೇಕು ಅಂತ ಅವಳು ಹೇಳ್ತಾಳೆ. ಹಾಗಾಗಿ ಅವನು ಅದನ್ನು ಮಾಡೋದಿಲ್ಲ. ಇಲ್ಲ ಅಂದರೆ ಅವನಿಗೇನೋ ದೊಡ್ಡ ವಿಷಯ ಆಗಿರಲಿಲ್ಲ ಅದು. ಹಾರ್ಕೊಂಡು ಬಂದವನಿಗೆ ಅವಳನ್ನು ಹೊತ್ಕೊಂಡು ಹೋಗೋದು ಅನ್ನೋದು, ಅಂದರೆ ಕರ್ಕೊಂಡು ಹೋಗೋದು ಅನ್ನೋದು ಯಾವ ಕಾರಣಕ್ಕೂ ಸಮಸ್ಯೆ ಆಗ್ತಾ ಇರಲಿಲ್ಲ. ಅವನು ಲಂಕೆಯಲ್ಲಿದ್ದವ್ರನ್ನ ಸೋಲಿಸಿ ಹೋಗ್ತಿದ್ದ. ಯಾಕೆಂದರೆ ಅವನು ಹೇಳ್ತಾನೆ, ರಾವಣನನ್ನು ಸೋಲಿಸಿ ಬಿಡಬಲ್ಲೆ ನಾನು, ಆದರೆ ಇದನ್ನು rama ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಸುಮ್ಮನಿದ್ದೀನಿ ಅಂತ ಹೇಳ್ತಾನೆ. ಇದನ್ನು rama ಕೂಡ ಹೇಳ್ತಾನೆ. ಮುಂದೆ ಉತ್ತರಾಖಂಡದಲ್ಲಿ ಬರುತ್ತದು, rama ರಾಜನಾಗಿ ಕುಳಿತುಕೊಂಡಿದ್ದಾನೆ. ಆಗ ಋಷಿಗಳೆಲ್ಲ ಬರ್ತಾರೆ ರಾಮನನ್ನು ಭೇಟಿ ಮಾಡೋದಕ್ಕೆ. ಭೇಟಿ ಮಾಡೋದಕ್ಕೆ ಅಂದರೆ ಅವನಿಗೆ ಒಂದು ಅಭಿನಂದನೆ ಹೇಳೋದಕ್ಕೆ ಬರ್ತಾರೆ, ಧನ್ಯವಾದ ಹೇಳೋದಕ್ಕೆ ಬರ್ತಾರೆ, ಲೋಕಕಂಟಕರನ್ನು ನಾಶ ಮಾಡಿದೀಯಾ ಅಂತ. ಆಗ ಬಂದಾಗ ಅವನು ಅವ್ರ ಹತ್ರ ಕೇಳ್ತಾನೆ, ಈ ಹನುಮಂತನ ಕತೆ ಏನು ಅಂತ. ಅವನು ಇರ್ತಾನಲ್ಲಿ ಇದ್ದಾಗಲೇ ಅವನು ಹೇಳ್ತಾನೆ, ನನಗನ್ಸತ್ತೆ ಈ ಆಂಜನೇಯನ ಮುಂದೆ ರಾವಣಾದಿಗಳೆಲ್ಲ ಏನೂ ಅಲ್ಲ ಅಂತ ಇದು rama ಹೇಳ್ತಾ ಇರೋದು. ಅವನೇ ನಾಶ ಮಾಡ್ಬೋದಾಗಿತ್ತು ಅವನೊಬ್ಬನೇ. ಇವನು ಯಾರು, ಇವನು ಪೂರ್ವಕತೆ ಏನು ಅಂತ rama ಕೇಳ್ತಾನೆ. ಅಂದರೆ ರಾಮನಿಗೂ ಅನ್ನಿಸಿದೆ ಇದು ಹನುಮಂತನಿಂದ ಸಾಧ್ಯ ಅಂತ, ಆಂಜನೇಯನಿಗೂ ಅನ್ನಿಸಿದೆ ತಾನೇ ಇದನ್ನು ಮಾಡಿಬಿಡಬಲ್ಲೆ ಅಂತ. ಆದರೆ ಅವನು ಹೇಳೋದೇನೆಂದರೆ ಇದನ್ನು rama ಮಾಡಬೇಕು ಅನ್ನೋದು ಒಂದು, ಎರಡನೆಯದ್ದು ನನಗಿವತ್ತೇನು ಮಾಡೋದಕ್ಕೆ ಹೇಳಿದ್ದಾರೆ ಅಷ್ಟು ಮಾತ್ರ ಮಾಡೋದು ನಾನು ಅಂತ. ನನಗೆ ಹುಡುಕಿ ಬಾ ಅಂತ ಹೇಳಿದ್ದಾರೆ, ನಾನು ಹುಡುಕಿಕೊಂಡು ಬರ್ತೇನೆ ಹೊರತು ಮುಂದಿಂದನ್ನು ನಾನು ಮಾಡುವಂತಿಲ್ಲ ಅಂತಂದರೆ ಒಬ್ಬ ರಾಯಭಾರಿಯಾಗಿ ಕೆಲಸ ಮಾಡುವಾಗ ಅವನನ್ನು ದೂತ ಅಂತ ಕರೀತಾರಲ್ಲ, ದೂತ ಅಂದರೆ ಸೇವಕ ಅಂತ ಅಲ್ಲ, ದೂತ ಅಂದರೆ ರಾಯಭಾರಿ ಅಂತ, ದೂತಾವಾಸ ಅಂತ ಕರಿತೀವಲ್ಲ ರಾಯಭಾರ ಕಚೇರಿಯನ್ನು. ರಾಯಭಾರಿ ಆದವ ಏನು ಮಾಡಬೇಕು? ಈಗ ಒಬ್ಬ ರಾಯಭಾರಿಯಾಗಿ ಹೋದವನಿಗೆ ವಿದೇಶಾಂಗ ಸಚಿವನ ಸಾಮರ್ಥ್ಯ ಇದ್ದಿರತ್ತೆ ಅಂತ ಅಂದ್ಕೊಳ್ಳೋಣ. ಉದಾಹರಣೆಗೆ ಈಗ ಜೈಶಂಕರ್ ಅವರು ನಮ್ಮ ವಿದೇಶಾಂಗ ಸಚಿವರಾಗಿದ್ದಾರೆ. ಅವರು ಮೊದಲು ಏನಾಗಿದ್ದರು ಅಂದರೆ, ಅವ್ರು ರಾಯಭಾರಿಗಳಾಗಿರ್ತಾ ಇದ್ರು, ವಿದೇಶಾಂಗ ಅಧಿಕಾರಿಗಳಾಗಿರ್ತಾ ಇದ್ರಲ್ಲ. ಆಗ ಈಗ ಇದ್ದ ಜೈಶಂಕರ್ರ ಸಾಮರ್ಥ್ಯ ಅವತ್ತಿರಲಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಎಷ್ಟೋ ಸಲ ಅವರಿಗೆ ಆಗಿನ ವಿದೇಶಾಂಗ ಸಚಿವರಿಗಿಂತ ಅವ್ರಿಗೆ ಹೆಚ್ಚು ಸಾಮರ್ಥ್ಯ ಇದ್ದಿರಬಹುದು. ಆದರೆ ಅವರು ಆವಾಗ ಎಷ್ಟು ಕೆಲಸ ಮಾಡಬೇಕು, ವಿದೇಶಾಂಗ ಅಧಿಕಾರಿಯಾಗಿ ಎಷ್ಟು ತಮ್ಮ ವ್ಯಾಪ್ತಿಗೆ ಬರುತ್ತೋ ಅಷ್ಟೇ ಮಾಡಬೇಕು, ಅದನ್ನು ಮೀರಬಾರದು ಅಂತ. ಆಂಜನೇಯ ಅಂಥವನು ಅಂತ, ಅವನಿಗೆ ಆ ಸಾಮರ್ಥ್ಯ ಇದ್ದರೂ ನನ್ನನ್ನು ಈಗ ರಾಯಭಾರಿಯಾಗಿಸಿದ್ದಾರೆ, ರಾಯಭಾರಿ ಆಗ್ತೀನಿ ಅಷ್ಟೇ ಅಂತ. ಹಾಗಾಗಿ ಇದನ್ನೆಲ್ಲ ನೋಡಿದಾಗ ಅವನೊಬ್ಬ ಅಸಾಮಾನ್ಯ. ಸೀತೆಯನ್ನು ಹೊತ್ತು ರಾಮನಿಗೆ ತಲುಪಿಸಬಹುದಾಗಿತ್ತು. ರಾಮನ ಕೀರ್ತಿಗೆ ಅದು ಕಳಂಕ ಅಂತ ಅವನದನ್ನು ಮಾಡಲಿಲ್ಲ. ರಾಮನ ಪತ್ನಿಯನ್ನು ಯಾರೋ ಕದ್ದೊಯ್ದರು, ಇನ್ಯಾರೋ ಕರ್ಕೊಂಡು ಬಂದರು ಅಂತಂದಾಗ ಅಲ್ಲಿ ರಾಮನ ವ್ಯಕ್ತಿತ್ವ ಏನಾಯಿತು? ಸೊನ್ನೆ ಆಗೋಯ್ತಲ್ಲ. ಹಾಗಾಗಬಾರದು ಅಂತಲೇ ಮಾಡಲಿಲ್ಲ ಅಂತಲೇ ಹೇಳ್ಬೇಕು ಅದನ್ನು.